Hi guys, welcome back to my YouTube channel. ನನ್ನ ಮುದ್ದು ಪುಟ್ಟು ಕುಟುಂಬಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹತ್ರ ಬರ್ತಾ ಇದೆಯಲ್ಲ, ಸೊ ಹಾಗಾಗಿ ಹೋಲ್ಡಿಂಗ್ ಲ್ಯಾಂಪ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಇದನ್ನು ನಿಮ್ಮ ಮನೇಲೇ ಹಬ್ಬಕ್ಕೆ ಮಾಡಿಕೊಂಡ್ರೆ ಇನ್ನೂ ತುಂಬಾ ಕ್ರಿಯೇಟಿವ್ ಆಗಿ ಚೆನ್ನಾಗಿರುತ್ತೆ. ಸೊ ಇದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀವಿ ಬನ್ನಿ. ಅದಕ್ಕೂ ಮೊದಲು ಇದಕ್ಕೆ ಬೇಕಾಗಿರೋಂಥ ಮೆಟೀರಿಯಲ್ಸ್ ತಿಳ್ಕೊಳ್ಳೋಣ. ಸೊ ಗಾಯ್ಸ್, ಇವಾಗ ನಾವು ಮಾಡಬೇಕಾಗಿರೋಂಥ ಕ್ರಾಫ್ಟಿಗೆ ಬೇಕಾಗಿರೋಂಥ ಥಿಂಗ್ಸ್ ಬಂದು colour sheet, Fevicol, golden tape, stones, scissor ಮತ್ತು ನಾನಿಲ್ಲಿ ಉಪಯೋಗಿಸಿ ಮತ್ತು ನಮ್ಗೆ ಉಳಿದಿರೋಂಥ ಗ್ಲಿಟರ್ ಫೋಮ್ ಶೀಟಲ್ಲಿ ಸ್ಮಾಲ್ ಪೀಸಸ್ಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಅಂತ ಪರ್ಟಿಕ್ಯುಲರ್ ಏನೂ ತೊಗೊಂಡಿಲ್ಲ. ವೇಸ್ಟಾಗಿ ಏನು Craft ಮಾಡಿ ನಮಗೆ ಉಳಿದಿರೋಂಥ ಗ್ಲಿಟರ್ ಫೋಮ್ ಶೀಟಲ್ಲಿ ಸ್ಮಾಲ್ ಪೀಸಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಗಾಯ್ಸ್, ಮೊದಲಿಗೆ ಟೇಪ್ ಸ್ಟಿಕ್ ಮಾಡ್ಕೊಳ್ಳೋಣ. ಸೊ ಎರಡೂ ಸೈಡು ಟೇಪನ್ನ ನೀಟಾಗಿ ಸ್ಟಿಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಎರಡೂ ಕಡೆ ನೀಟಾಗಿ ಟೇಪ್ ಪೇಸ್ಟಿಂಗ್ ಆಗಿದೆ. ಇವಾಗ ಈಕ್ವಲ್ ಆಗಿ ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ. ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಈಕ್ವಲ್ ಆಗಿರಬೇಕು. ಸೊ ಸ್ವಲ್ಪ ಒಂದೆರಡು ಸೆಂಟಿಮೀಟ್ರಷ್ಟು ಮೇಲೆ ಗ್ಯಾಪ್ ಕೊಟ್ಕೊಂಡು ನೀಟಾಗಿ ಸ್ಟ್ರೈಟಾಗಿ ಇವಾಗ ಕಟ್ ಮಾಡ್ಕೊಂಬರೋಣ. ನೀವು ಬೇಕಿದ್ರೆ ಸ್ಕೇಲಿಂದ ಲೈನ್ಸ್ ಕೂಡ ಹಾಕಿ ಕಟ್ ಮಾಡ್ಕೋಬೋದು. ಸೊ ನೋಡೋದಿಲ್ಲ ಗಾಯ್ಸ್, ಇವಾಗ ನೀಟಾಗಿ ಈ ರೀತಿ ಕಟ್ಟಿಂಗ್ ಎಲ್ಲ ಆಗಿದೆ. ಸೊ ಇವಾಗ ಏನು ಮಾಡಬೇಕು, ಓಪನ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ನೋಡಿ, ಲೈನ್ಸು ಗೊತ್ತಾಗುತ್ತೆ. ಸೊ ಇವಾಗ ಒಂದು ಎಡ್ಜಸ್ಸಿಗೆ ಫೆವಿಕಾಲ್ ಹಾಕ್ಕೊಂಡು ಒಂದು ಎಡ್ಜಸ್ಸಿಗೆ ಫೆವಿಕಾಲ್ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಈ ಕಾರ್ನರಿಂದ ಈ ಕಾರ್ನರ್ಗೆ ಫೋಲ್ಡ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೋಬೇಕು. ಸೊ ಈ ರೀತಿ ನೀಟಾಗಿ ಒಂದು ಟೂ ಮಿನಿಟ್ಸ್ ನೀವು ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಪೇಸ್ಟಿಂಗ್ ಆಗುತ್ತೆ ಗೈಸ್. ಸೊ ಗೈಸ್ ನೋಡಿ, ನೀಟಾಗಿ ಪೇಸ್ಟಿಂಗ್ ಆಗಿದೆ. ಇದನ್ನು ಒಂದು ಸತಿ ನೀವು ನೀಟಾಗಿ ಈ ರೀತಿ ಪ್ರೆಸ್ ಮಾಡಿ, ಜಸ್ಟ್ ಈ ರೀತಿ ಪ್ರೆಸ್ ಮಾಡಿದ್ರೆ ನೋಡಿ ಏನು ಸಖತ್ತಾಗಿ ಬಂದಿದೆ ಅಂತ. ಸೊ ಇವಾಗ ಅಂತ ಗ್ಲಿಟರ್ ಫೋಮ್ ಶೀಟ್ ಮತ್ತು ಸ್ಟೋನ್ಸ್ಗಳನ್ನ ಪೇಸ್ಟಿಂಗ್ ಮಾಡ್ಕೊಳ್ಳೋಣ ಬನ್ನಿ. ಸೊ ನೋಡಿ, ಈ ರೀತಿ ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋಣ.
ಸೊ ಗೈಸ್, ಜಸ್ಟ್ ಒಂದು ಡಾಟ್ ಇಟ್ಟು ಈ ರೀತಿ ಕಟ್ ಮಾಡ್ಕೊಂಡಿರೋಂಥ ಗ್ಲಿಟರ್ ಫೋಮ್ ಶೀಟ್ನ ಪೇಸ್ಟ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾ ನೀವು ಮಿರರ್ ಕೂಡ ಹಾಕ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಈ ರೀತಿ ನೀಟಾಗಿ ಪೇಸ್ಟಿಂಗ್ ಆದಮೇಲೆ ನೆಕ್ಸ್ಟು ಸ್ಟೋನ್ ಪೇಸ್ಟ್ ಮಾಡ್ಕೋಣ. ಸ್ಟಾಪ್ ಮಾಡಿ. ಸೊ ಗೈಸ್, ಆಲ್ರೆಡಿ ಸ್ಟೋನ್ ಬಿಡ್ಸಲ್ಲಿ ಈ ರೀತಿ ಗಮ್ ಇರುತ್ತೆ, ಜಸ್ಟ್ ನಾವು ಪೇಸ್ಟ್ ಮಾಡಿದ್ರೆ ಸಾಕು. ನೋಡಿ, ಈ ರೀತಿ ಒಂದೊಂದಕ್ಕೆ ಈ ರೀತಿ ಪೇಸ್ಟ್ ಮಾಡ್ತಾ ಹೋಗೋಣ. ಭಾಳ ಸುಲಭ ಆಗುತ್ತೆ ಈ ರೀತಿ ಇರೋದ್ರಿಂದ. ಜಸ್ಟ್ ನೋಡಿ, ನಾವು ಹಣೆಗಿಡೋ ಬಟ್ಟಿನ ಥರ ತಗೊಂಡು ಪೇಸ್ಟ್ ಮಾಡ್ತಾ ಹೋಗ್ಬೋದು. ಸೊ ಗಾಯ್ಸ್ ನೋಡಿ, ಎಷ್ಟು ನೀಟಾಗಿ ಈಗ ಪ್ರತಿಯೊಂದಕ್ಕೂ ಸ್ಟೋನ್ ಸ್ಟಿಕ್ ಆಗಿದೆ. ಸೊ ಹೀಗೆ ಇಟ್ಕೊಂಡ್ರೆ ನಿಮ್ಗೆ ಎಷ್ಟು ನೀಟಾಗಿ ಕಾಣುತ್ತೆ ನೋಡಿ, ತುಂಬಾ ಸುಂದರವಾಗಿ ಸ್ಟೋನ್ಸ್ಗಳೆಲ್ಲ ಮಿಂಚ್ತಾ ಇದೆ ಹಾಗೆ ಲೈಟಿಗೆ. ಸೊ ಈ ರೀತಿ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಹ್ಯಾಂಡ್ಲಿಂಗ್ ಮಾಡಬೇಕು. ಸೊ ಇದಕ್ಕೆ ನೀವು ಜಸ್ಟ್ ಸ್ಟೇಪಲ್ ಪಿನ್ ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲ ಗಮ್ ಹಾಕಿದ್ರೂ ನಡೆಯುತ್ತೆ. ಮೈ ಪೌಚ್. ಸೊ ಗೈಸ್ ನೋಡಿ, ಈ ರೀತಿ ನೀಟಾಗಿ ಹೀಗಿಟ್ಕೊಂಡು ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿಗೆ ಈ ರೀತಿ ಸ್ಟ್ಯಾಪಲ್ ಮಾಡ್ಕೊಳ್ಳಿ. ಸೊ ಹಾಗೆ ಈ ಕಡೆ ಸೈಡು ನೋಡಿ, ಈ ರೀತಿ ರೆಡಿ ಆಗುತ್ತೆ. ಸ್ಟಾಪ್ ಮಾಡು. ಸೊ ಗೈಸ್ ನೋಡಿದ್ರಲ್ಲ, ಭಾಳ ಸುಲಭವಾಗಿ ನೀವು ಲ್ಯಾಂಪಿಂಗ್ನ ಡೆಕೋರೇಷನ್ ಮಾಡ್ಕೋಬೋದು. ನೀವೇ ಈ ಥರ ಕಲರ್ ಕಲರ್ ಶೀಟಲ್ಲಿ ಮಾಡಿದ್ರೆ ತುಂಬಾ ಸುಂದರವಾಗಿರುತ್ತೆ, ನಿಮ್ಮ ಮನೆ ಕೂಡ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ.
ಸೊ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. Happy Deepavali.